ಕೈಕೇಯಿಗೆ ಬುದ್ಧಿ ಕೆಡಿಸ್ತಾಳಲ್ವ ಮಂಥರೆ. ಆ ಮಂಥರೆ ಕೆಡಿಸುವಾಗ ಈ ಮಾತು ಹೇಳ್ತಾಳೆ, ನೀನು ಕೊಟ್ಟ ಉಪದ್ರ ಎಲ್ಲ ಈಗ ಅವಳಿಗೆ ನೆನಪಾಗಿ ಅವಳು ರಾಜಮಾತೆ ಆದರೆ ನಿನ್ನನ್ನು ಸುಮ್ಮನೆ ಬಿಡ್ತಾಳೆ ಅಂತ ಅನ್ಕೊಂಡಿದ್ಯಾ? ನಿನ್ನನ್ನು ಕಾಲು ಕಸ ಮಾಡ್ತಾಳೆ, ನೀನು ಕೊಟ್ಟ ಉಪದ್ರ ಸ್ವಲ್ಪ ಅಲ್ಲ ಅಂತ ಅವಳು ಮರಿತಾಳ? ಅಧಿಕಾರ ಸಿಕ್ಕಿದಾಗ ಎಲ್ಲರನ್ನೂ ಚಚ್ಚಿ ಬಿಡ್ತಾರೆ, ನೀನು ಅವಳ ಕಾಲು ಕೆಳಕ್ಕೆ ಕಸಾಗಿ ಬಿಡ್ತೀ ಅಂತ ಹೇಳಿದ ಮೇಲೆ ಅವಳಿಗೆ ಸ್ವಲ್ಪ ಯೋಚನೆ ಬರುತ್ತೆ, ಹೌದು ಈಗ ನಾನು ಏನು ಕೇಳದೇ ಇದ್ದರೆ ಸಮಸ್ಯೆ. ಅದು ಪರಿಸರದಿಂದ ಒಳ್ಳೆ ಭಾವ ಬಂದಿರುತ್ತೆ. ರಾಮನ ಒಡನಾಟ, ರಾಮ ಎಷ್ಟು ಪ್ರೀತಿಸ್ತಾ ಇದ್ದ ಅಂದರೆ ಅದನ್ನು ಅವಳೇ ಫಸ್ಟ್ ಹೇಳ್ತಾಳೆ, ಕೌಸಲ್ಯಗಿಂತ ನನ್ನನ್ನೇ ಅವನು ಹೆಚ್ಚು ಅಮ್ಮ ಅಂತ ಕರೆದು ಸೇವೆ ಮಾಡುವುದು. ಕೌಸಲ್ಯ ಎಷ್ಟೋ ಜನ ಯೋಚನೆ ಮಾಡ್ತಾರೆ ಕೈಕೇಯಿಯ ಮಗನೋ ಏನೋ ರಾಮಚಂದ್ರ ಅಂತ, ಅಷ್ಟು ನನ್ನನ್ನು ಪ್ರೀತಿಸ್ತಾನೆ ಅಂತ ಅವಳೇ ಹೇಳ್ತಾಳೆ. ಆದರೆ ಕೌಸಲ್ಯ ಮೊದಲಾದವರಿಗೆಲ್ಲ ಸ್ವಲ್ಪ ತನ್ನ ಎರಡನೇವಳಾಗಿಯೂ ಕೂಡ ಅವಳ ಮೇಲೆ ಹಠ ಸಾಧಿಸ್ತಿರ್ತಾಳೆ, ತಂದೆ ಮಾತು ನಡಿಬೇಕು ಅಂತ ಹೇಳ್ತಿರ್ತಾಳೆ. ಯಾಕೆಂದರೆ ಅವಳಿಗೊಂಚೂರು ಈ ಯುದ್ಧದ ಕಲೆಯಲ್ಲಿ ಚೆನ್ನಾಗಿ ಪರಿಚಯ ಇತ್ತು, ರಾಜನ ಜೊತೆಗೆ ಎಲ್ಲ ಯುದ್ಧಗಳಿಗೂ ಹೋಗಿ ಬಂದವಳು ಅವಳು. ಅದರಿಂದಾಗ ಅದೊಂದು ರೀತಿ ರಾಜನಿಗೆಲ್ಲ ನಾನು ಹೆಲ್ಪ್ ಮಾಡೋಳಲ್ವಾ, ಹಾಗಾಗಿ ತನ್ನ ಮಾತು ನಡಿಬೇಕು ಅಂತ ಅನ್ನೋದನ್ನು ಎಲ್ಲರ ಮೇಲೂ ನಡೆಸ್ತಾ ಇದ್ಲು. ಇದು ಅವನಿಗೊಂಚೂರು ಭಯ ಇತ್ತು, ಇವಳು ಈಗಲೇ ಏನೂ ಇಲ್ಲದೇನೆ ಇಷ್ಟು ಹತೋಟಿ ಸಾಧಿಸ್ತಾಳೆ, ಇನ್ನು ಮುಂದೆ ಈ ಮಕ್ಕಳಾಗಿ ಏನಾದರೂ ಅವಳು ಮಕ್ ಮಗುವಿಗೆ ಅದೇ ರಾಜ್ಯವನ್ನು ಕೊಡಬೇಕು ಅಂತ ಅನ್ನೋ ಪ್ರಸಂಗ ಬಂದರೆ ದೇಶದ ಪ್ರಜೆಗಳ ಸ್ಥಿತಿ ಏನಾಗಬಹುದು? ಇವಳಿಷ್ಟು ಅಂದರೆ ತಾಯಿಯ ಆಲೋಚನೆ ಮಗುವಿಗೂ ಹಾಗೆ ಬಂದರೆ ಇಂಥವನು ರಾಜನಾಗಿ ಬಿಟ್ಟರೆ ನನ್ನ ದೇಶದ ಮಕ್ಕಳ ಪರಿಸ್ಥಿತಿ ಏನು ಅಂತ ಒಂದು ಭಯ ಇತ್ತು ಅವನಿಗೆ, ಕೆಟ್ಟ ಯೋಚನೆ ಏನಿಲ್ಲ. ಅದಕ್ಕೋಸ್ಕರ ಏನು ಮಾಡಿದ, ಅವಳಿಗೆ ಕೊಡುವಾಗ ಎಂಟನೇ ಒಂದು ಭಾಗ ಕೊಟ್ಟ, ಮತ್ತೆ ಉಳಿದ ಎಂಟನೇ ಒಂದು ಭಾಗವನ್ನು ವಾಪಸ್ಸು ತಂದು ಮತ್ತೆ ಸುಮಿತ್ರೆಗೆ ಕೊಟ್ಟ. ಹೀಗಾಗಿ ಕೌಸಲ್ಯೆ, ಸುಮಿತ್ರ, ಕೈಕೇಯಿ, ಸುಮಿತ್ರೆ ಹೀಗೇ ಮಕ್ಕಳು ಕೂಡ ಹುಟ್ಟಿದ್ದು. ಕ್ರಮ ಹೇಗಿತ್ತೋ ಪಾಯಸ ಕೊಡುವಂಥದ್ದು ಅದೇ ಕ್ರಮದಲ್ಲಿ ಮಕ್ಕಳು ಕೂಡ ಹುಟ್ಟಿದ್ದು. ಅದಕ್ಕೆ ಕಾರಣಗಳು ಇಡೀ ರಾಮಾಯಣದಲ್ಲಿ ಮತ್ತೆಲ್ಲ ಕಡೆ ಸಿಗುತ್ತೆ.